ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟ ಭವಾನಿ ಸೌಂದರ್ಯ ಲಹರಿಯ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ಲೋಕ ಎಪ್ಪತ್ತರಿಂದ ಎಂಬತ್ತರವರೆಗೂ ಇರುವಂತಹ ಅಮ್ಮನವರ ಬಾಹು ಸೌಂದರ್ಯ, ಹಸ್ತ ಸೌಂದರ್ಯ, ಗಜ ಕುಂಭಗಳಂತಹ ಸ್ತನಯುಗ್ಮ ಸೌಂದರ್ಯ, ಜಗನ್ಮಾತೆಯ ವಕ್ಷೋಜ ಸೌಂದರ್ಯ, ಜಗನ್ಮಾತೆಯ ವಕ್ಷಸ್ಥಲದಲ್ಲಿ ಆಭರಣವಾಗಿರುವ ಮುತ್ತಿನ ಹಾರಗಳ ಸೌಂದರ್ಯ, ಜಗನ್ಮಾತೆಯ ಅಪಾರ ದಯಾರಸ ಪೂರಿತ ಸ್ತನ್ಯದ ಪ್ರಭಾವ, ಜಗನ್ಮಾತೆಯ ನಾಭಿರೋಮಾವಳಿಯ ಸೌಂದರ್ಯ, ಅಮ್ಮನವರ ರೋಮಾವಳಿ ವೈಭವ, ನಾಭಿಯ ವೈಭವ, ಅಮ್ಮನವರ ಕಟಿ ವೈಭವ ಹಾಗೂ ಕೊನೆಗೆ ಸೊಂಟದ ಮಧ್ಯದಲ್ಲಿರುವ ಮೂರು ಭಾಗ್ಯರೇಖೆಗಳು, ಆ ತ್ರಿವಳಿ ಮಧ್ಯದ ವೈಭವ, ಇವುಗಳನ್ನು ವರ್ಣಿಸಲಾಗಿದೆ. ವಿಶೇಷವಾಗಿ ಯಾವ ಭಾಗವನ್ನು ತಾಯಿಯ ಮಡಿಲು ಎಂದು ಕರೆಯುತ್ತೇವೆಯೋ, ಯಾವ ಭಾಗದಲ್ಲಿ ಆಗ ತಾನೇ ಹುಟ್ಟಿದ ಮಗುವು ತಾಯಿಯ ಎದೆಯ ಮೇಲೆ ಆಶ್ರಯ ಪಡೆದು ತಾಯಿಯ ಸ್ತನ್ಯವನ್ನು ಕುಡಿದು ತನ್ನ ಭವಿಷ್ಯದ ಬದುಕನ್ನು ರೂಪಿಸಿಕೊಳ್ಳುತ್ತದೆಯೋ, ತಾಯಿಯ ಮಡಿಲು ಎಂದು ಕರೆದು ನಮ್ಮೆಲ್ಲರಿಗೂ ಕೂಡ ಭವಿಷ್ಯದ ದಿನದಲ್ಲಿ ದಿನಗಳಿಗೆ ಒಂದು ಆರಂಭವನ್ನು ಹಾಡಿದಂತಹ, ಆನಂದವನ್ನು ಕೊಟ್ಟಂತಹ, ಸುರಕ್ಷತೆಯನ್ನು ಕೊಟ್ಟಂತಹ ತಾಯಿಯ ಮಡಿಲು ಎನಿಸಿಕೊಂಡ ತಾಯಿಯ ಎದೆ, ತಾಯಿಯ ಸ್ವ ತಾಯಿಯ ಹೊಟ್ಟೆಯ ಮೇಲೆ ಈ ಭಾಗಗಳನ್ನು ವಿಶೇಷವಾಗಿ ವರ್ಣಿಸುತ್ತಾ ಮಗುವಿಗೆ ತಾಯಿಯೊಡನೆ ಸಂಬಂಧ ಆರಂಭವಾದ ದಿನಗಳನ್ನು, ಆರಂಭವಾದ ಕ್ಷಣಗಳನ್ನು ಶಂಕರಾಚಾರ್ಯರು ಮಾರ್ಮಿಕವಾಗಿ ಇಲ್ಲಿ ಕವಿಯಾಗಿ ವರ್ಣಿಸಿದ್ದಾರೆ. ಬನ್ನಿ ಕೇಳೋಣ. ಶ್ಲೋಕ ಎಪ್ಪತ್ತೇಳು, ಅಮ್ಮನವರ ರೋಮಾವಳಿ ವೈಭವ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಯದೇತತ್ಕಾಲಿಂದಿ ತನುತರತರಂಗಾಕೃತಿ ಶಿವೆ ಕೃಶೆ ಮಧ್ಯೆ ಕಿಂಚಿಜ್ಜನನಿ ತವ ಯದ್ಭಾತಿ ಸುಧಿಯಾಂ ವಿಮರ್ದಾದನ್ಯೋನ್ಯಂ ಕುಚಕಲಶಯೋರಂತರಗತಂ ತನೂಭೂತಂ ವ್ಯೋಮ ಪ್ರವಿಶದಿವ ನಾಭಿಂ ಕುಹರಿಣೀಂ.
ಅರ್ಥ: ಓ ಜಗನ್ಮಾತೆ, ಯಮುನಾ ನದಿ ತೀರ ತರಂಗಗಳಂತೆ, ಯಮುನಾ ನದಿ ತೀರದ ತರಂಗಗಳಂತೆ ಕಪ್ಪಾಗಿ ಸಣ್ಣದಾಗಿ ನಿನ್ನ ನಡು ಮಧ್ಯದಲ್ಲಿ, ಅಂದರೆ ನಾಭಿಯ ಹತ್ತಿರ ಕಾಣುವ ರೋಮಾವಳಿ ಎನ್ನುವ ಚಿಕ್ಕ ವಸ್ತುವನ್ನು ನೋಡಿ ಆಲೋಚಿಸಿದರೆ ಅದು ನಿನ್ನ ಸ್ತನಗಳ ಮಧ್ಯಪ್ರದೇಶ ಶೂನ್ಯವಾಗಿದ್ದರೂ ಆಕಾಶದಂತೆ ಆ ಸ್ತನಗಳು ಒಂದಕ್ಕೊಂದು ಉಜ್ಜಿ ಮರ್ದನವಾಗಿ ಆ ಒತ್ತಡವನ್ನು ತಡೆಯಲಾರದೆ ನಲುಗಿ ಸಣ್ಣದಾಗಿ ಕಪ್ಪಗೆ ಕೆಳಗೆ ನಾಭಿಯವರೆಗೂ ಜಾರಿದಂತೆ ಕಾಣಿಸುತ್ತಿದೆ. ಆದಿಶಂಕರರು ಈ ಶ್ಲೋಕದಲ್ಲೂ ಮತ್ತೆ ಅಮ್ಮನವರ ರೋಮಾವಳಿಯನ್ನು ವರ್ಣಿಸುತ್ತಾ ಮಂತ್ರರೂಪ ಶರೀರದ ವಿರಾಟ್ ರೂಪ ದರ್ಶನ ಮಾಡಿಸುತ್ತಿದ್ದಾರೆ. ಜಲ ಸ್ವಭಾವವುಳ್ಳ ಮಣಿಪೂರ ಚಕ್ರದಿಂದ ಹೃದಯ ಚಕ್ರ ಅಂದರೆ ಅನಾಹತ ಚಕ್ರದವರೆಗೂ ಇರುವ ಪ್ರದೇಶ ಶೂನ್ಯ, ಆಕಾಶಕ್ಕೆ ಸಮಾನವಾದದ್ದು. ಇದನ್ನು ದಹರಾಕಾಶ ಎನ್ನುತ್ತಾರೆ. ಇಲ್ಲೇ ನಾವೆಲ್ಲರೂ ನಮ್ಮ ಮನಸ್ಸಿನಲ್ಲಿನ ಒಳ್ಳೆಯ ಕೆಟ್ಟ ಊಹೆಗಳೆಲ್ಲವನ್ನು ದೃಶ್ಯವಾಗಿ ವಿಡಿಯೋದಲ್ಲಿನ ಹಾಗೆ ನೋಡಬಲ್ಲೆವು. ದೈವಕ್ಕೆ ಒಂದು ಆಕೃತಿಯನ್ನು ಊಹಿಸಿ ನಮ್ಮ ಇಷ್ಟ ದೈವವನ್ನು ಇಲ್ಲೇ ಪ್ರತಿಷ್ಠಿಸಿಕೊಳ್ಳುತ್ತೇವೆ. ಶ್ರೀ ರಮಣ ಮಹರ್ಷಿಗಳು ಹೇಳಿದಂತೆ ನಾನು ಎಂದು ಅಹಂ ತೋರಿಸುವ ಪ್ರದೇಶವೂ ಇದೆ. ಈ ನಾನು ಎನ್ನುವ ಭಾವ ಬಲಪಡುವುದೂ ಕೂಡ ಇಲ್ಲೇ. ನೀನು ಯಾರು ಎಂದು ಯಾರಾದರೂ ನಮ್ಮನ್ನು ಕೇಳಿದಾಗ, ಇಲ್ಲವೇ ಯಾರಲ್ಲಿ ಎಂದು ಯಾರಾದರೂ ಗಟ್ಟಿಯಾಗಿ ಹೇಳಿದಾಗ, ಅಪ್ರಯತ್ನವಾಗಿ ಅಂಗೈಯನ್ನು ಎದೆಯ ಮಧ್ಯೆ ಇಟ್ಟುಕೊಂಡು ನಾನು ನಾನೇ ಎಂದು ಹೇಳುತ್ತೇವೆ ಅಲ್ಲವೇ? ಹಾಗೆ ನಮ್ಮ ಕೈ ಅಸಂಕಲ್ಪ ಚರ್ಯೆಯಾಗಿ ನಾನು ಎನ್ನುವ ಜೀವಾತ್ಮನನ್ನು, ನಾನು ಎನ್ನುವ ಪರಮಾತ್ಮನನ್ನು ಕೂಡ ಸ್ಫುರಣೆಗೆ ತರುತ್ತಾ ಪರಮಾತ್ಮ ಸ್ಥಾನ ಇದು ಎಂದು ತೋರಿಸುತ್ತಿರುತ್ತದೆ. ಇದನ್ನೇ ಹೇಳಿದರು ಶ್ರೀ ರಮಣ ಮಹರ್ಷಿಗಳು. ಈ ನಾನು ಎನ್ನುವ ಭಾವ ಜಗನ್ಮಾತೆಯ ಸ್ತನ ಮಧ್ಯ ಪ್ರದೇಶದಲ್ಲಿ ಅಹಂ ಅಂದರೆ ಅಹಂ ಭಾವ ರೂಪದಲ್ಲಿದೆ. ಸಕಲ ಜೀವರಾಶಿಗಳಿಗೆ, ಮುಖ್ಯವಾಗಿ ಮಾನವರಿಗೆ, ದೇವತೆಗಳಿಗೆ, ಇಂದ್ರಾದಿ ದೇವತೆಗಳನ್ನು ಬಿಟ್ಟು ಮಿಕ್ಕ ಯಕ್ಷ, ಗಂಧರ್ವ, ವಿದ್ಯಾಧರ, ನಾಗ, ಉರಗ, ಪನ್ನಗ, ಗುಹ್ಯಕ ಮುಂತಾದ ದೇವತಾಗಣಗಳು ಎಲ್ಲರಿಗೂ ತಾಯಿ ತನ್ನ ಅಹಂಕಾರವನ್ನು ಕೂಡ ಹಂಚಿಕೊಟ್ಟು ಅವರವರ ವ್ಯಕ್ತಿತ್ವದಂತೆ ಅವರವರಿಗೆ ತಕ್ಕ ರೂಪುರೇಖೆಗಳನ್ನು ಅಂದರೆ ಇರುವಿಕೆ ಸಂಸ್ಕಾರಗಳನ್ನು ಕೊಡುತ್ತದೆ. ಆ ಅಹಂಭಾವ ಸೋಹಂ ಆಗಿ ಬದಲಾಯಿಸಿಕೊಳ್ಳುವುದಕ್ಕೆ ಬೇಕಾದ ಎಲ್ಲ ರೀತಿಯ ಸಾಧನೆಗಳು, ಪೂಜೆಗಳು, ಜಪ, ವ್ರತ, ಧ್ಯಾನ, ಯೋಗಗಳನ್ನು ಕೂಡ ಕೊಡುತ್ತದೆ. ನಾಭಿಯ ಹತ್ತಿರವಿರುವ ಮಣಿಪೂರಕ ಚಕ್ರದಿಂದ ಕುರುಕುಳ್ಳಾದೇವಿ ಎನ್ನುವ ದೇವತೆ ಕಪ್ಪು ಶರೀರ ಛಾಯೆಯಿಂದ ಕೂಡಿ ಬಲಿತ ಶರೀರದಿಂದ ಯೌವನ ಮದದಿಂದ ರತ್ನಗಳು ಜೋಡಿಸಿಟ್ಟ ನಾವೆಯಲ್ಲಿ ರತ್ನಗಳು ಹುದುಗಿಸಿದ ಹುಟ್ಟಿನಿಂದ ನಾವೆಯನ್ನು ನಡೆಸುತ್ತಾ ಅನಾಹತ ಚಕ್ರವಾದ ಹೃದಯ ಸ್ಥಾನದಲ್ಲಿನ ವಾಯುಚಕ್ರದವರೆಗೂ ಮತ್ತೆ ಮಣಿಪೂರ ಚಕ್ರದವರೆಗೂ ಮೇಲೆ ಕೆಳಗೆ ತಿರುಗುತ್ತಾ ಇರುತ್ತಾಳೆ. ಇಂತಹ ಈ ವರ್ಣನೆ ಕಶ್ಯಪ ಶಿಲ್ಪಶಾಸ್ತ್ರದಲ್ಲಿನ ಕುರುಕುಳ್ಳಾದೇವಿ ಶಿಲ್ಪವು ಮೂರ್ತಿ ಧ್ಯಾನ ಶ್ಲೋಕದಲ್ಲೂ ವರ್ಣಿಸಲ್ಪಟ್ಟಿದೆ. ರೂಪಧ್ಯಾನ ರತ್ನಾವಳಿ ಎನ್ನುವ ಶಿಲ್ಪಶಾಸ್ತ್ರ ಗ್ರಂಥದಲ್ಲಿ ಈ ದೇವಿ ಸಾಧಕ ಈ ದೇವಿ ಸಾಧಕನ ಚಿತ್ತಾಹಂಕಾರಕ್ಕೆ ಪ್ರತಿಬಿಂಬ.
ಆದರೂ ಈ ದೇವಿ ಸಾಧಕನನ್ನು ತನ್ನೊಡನೆ ನಾವೆಯಲ್ಲಿ ಮೇಲಕ್ಕೂ ಕೆಳಕ್ಕೂ ಕರೆದುಕೊಂಡು ಹೋಗುತ್ತಿರುತ್ತಾಳೆ. ನದಿಯಲ್ಲಿ ನಾವೇ ಈ ಕಡೆಯಿಂದ ಆ ಕಡೆಯವರೆಗೂ ಹೋಗಿ ಬಂದಂತೆ ಈ ಎರಡು ಚಕ್ರಗಳ ಮಧ್ಯೆ ಸಾಧಕರು ಉಪಾಸಕರು ಸ್ವಲ್ಪ ಕಾಲ ಅವರವರ ಧ್ಯಾನ ನಿಶ್ಚಲತೆಯಂತೆ ನಿರಂತರ ಸಾಧನೆ ಮಾಡಿದಲ್ಲದೆ ಕೋರಿಕೆಗಳ ಅಗ್ನಿಕುಂಡಗಳು, ಅಹಂಕಾರ, ಕರ್ತೃತ್ವಾಹಂಕಾರ ಎನ್ನುವ ಅವರೋಧಗಳನ್ನು ದಾಟಿ ಸಾಧನೆಯಲ್ಲಿ ಮೇಲೇರಲಾರರು. ಇದನ್ನೇ ಆಚಾರ್ಯರು ಸ್ತನ ಮಧ್ಯ ಪ್ರದೇಶವನ್ನು ಆಕಾಶವಾಗಿಯೂ ಅಂದರೆ ಶೂನ್ಯ, ಅದು ಆ ತಾಯಿಯ ಸ್ತನಗಳ ಮರ್ದನಕ್ಕೆ ಅಂದರೆ ಸಾಧನೆಯಿಂದ ಅರಗಿನಂತೆ ಕರಗಿ ಸಣ್ಣ ಲತೆಯಂತೆ ಕೆಳಕ್ಕೆ ಜಾರಿ ಕಾಳಿಂದಿ ನದಿ ಅಂದರೆ ಕಪ್ಪು ನೀರು ತರಂಗದಂತೆ ರೋಮಾವಳಿ ರೂಪುಗೊಂಡಿದೆ ಎಂದು ವರ್ಣಿಸಿದರು. ಇಂತಹ ಮಂತ್ರಶಾಸ್ತ್ರವನ್ನು, ಚಕ್ರ ರಹಸ್ಯವನ್ನು ಒಂದು ಶ್ಲೋಕದಲ್ಲಿ ವರ್ಣಿಸಿದರು ಜಗದ್ಗುರುವು. ಅದನ್ನು ನಾವು ಅರ್ಥ ಮಾಡಿಕೊಳ್ಳಬಲ್ಲೆವಾದರೆ ಏನಿದು ವರ್ಣನೆ ಎಂದು ಭಯಪಡಬೇಕಾಗಿಲ್ಲ, ಬಾಧೆ ಪಡಬೇಕಾಗಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.